Hello guys, welcome to Nandan YouTube channel. ನಾವಿವತ್ತು ಆದಿಚುಂಚನಗಿರಿ ಬೆಟ್ಟಕ್ಕೆ ಬರ್ತಾ ಇದ್ದೀವಿ. ಒಂದ್ಸಲಿ ಬಂದಿದ್ವಿ ಇಲ್ಲಿಗೆ ಫೋಟೋ ತಗೊಳಕ್ಕೆ ಅಂತ. ನನ್ನ ಫೋನ್ ತೆಗ್ದಿದ್ವಿ, ಒಳಗಡೆ ಪೂಜಾರಿ ಕಿತ್ಕೊಬಿಟ್ಟಿದ್ರು. ಅದಕ್ಕೆ ಹೊಲ್ಸ್ ಒಳಗಡೆ ಈ ಸಲ ಮಾಡಲ್ಲ, ಬರೀ ಆಚೆಗಡೆನೇ ಮಾಡ್ತೀನಿ. ಅವಾಗ ಲಾಗ್ ಮಾಡಿಸ್ದೆ, ಅವಾಗ ಲಾಗ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಆಚೆನೂ ಮಾಡದೇ ಇರಲಿಲ್ಲ, ಒಳಗಡೆನೂ ಮಾಡಿರಲಿಲ್ಲ. ನನ್ನ ತಂಗಿ ಮುಡಿ ಕೊಡೋ ಛತ್ರದ ಮುಡಿ ಕೊಡೋ ಸಂಭ್ರಮದಲ್ಲಿ ನಾವು ಹಂಗೆ ಹೋಗ್ಬಿಟ್ಟಿದ್ವಿ. ನೋಡಿ, ಇದು ಆದೊಂದು ಆದಿಚುಂಚನಗಿರಿ ನೋಡಿದ್ರಲ್ವಾ? ನಾವು ಚಪ್ಪಲಿ ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಇವಾಗ ಒಂದ್ಸಲಿ ಬಂದಾಗ ಇಲ್ಲೆಲ್ಲ ಐಸ್ ಕ್ರೀಮ್ ತಿಂದಿದ್ದು ನೆನಪಾಗ್ತಿದೆ. ಒಂದ್ಸಲಿ ಬಂದಾಗ ಇದನ್ನೆಲ್ಲ ಇನ್ನೂ ಕಟ್ತಿದ್ರು. ಇವಾಗ ಇನ್ನೂ ಶುರು ಮಾಡಿರಲಿಲ್ಲ, ಆಗಲೇ ತಂದಿಕ್ಕಿದ್ರು. ಅವಾಗ ಆಗಲೇ ಶುರು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಆಗಲೇ ರೆಡಿ ಮಾಡಿ ಇಕ್ಕಿದ್ದಾರೆ, ಅಲ್ಲೆಲ್ಲ ಅಂಟಿಸ್ಬೇಕಷ್ಟೇ. ಇಲ್ಲಿ ಯಾವುದು ಸ್ಥಾನ ಇದೆ. ಸಲಿ ಅಲ್ಲೋಗಿದ್ವಿ, ಅಲ್ಲಿ ಮುಡಿ ಕೊಡೋ ಜಾಗ. ಅದನ್ನು ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. Thank you. ಇಲ್ಲಿ ಒಂದು ದೊಡ್ಡ ಗಂಟೆ ಇದೆ, ನಿಮಗೆ ತೋರಿಸ್ತೀನಿ ತಡೀರಿ. ಒಂದ್ಸಲಿ ಬಂದಾಗ ನಾವು ಇಲ್ಲಿಂದಾನೇ ಇಳ್ಕೊಂಡು ಹೋಗಿದ್ವಿ, ಅಲ್ಲಿಂದ ಹತ್ಕೊಂಡ್ಬರ್ತಿದ್ವಿ, ಇಲ್ಲಿಂದ ಇಳ್ಕೊಂಡು ಹೋಗಿದ್ವಿ. ಇವಾಗ ಇನ್ನೂ ರೆಡಿ ಮಾಡ್ತವ್ರೆ. ನಿಮ್ಗೆ ದೊಡ್ಡ ಗಂಟೆ ತೋರಿಸ್ತೀನಿ ಅಂತ ಅಂದಿದ್ನಲ್ಲ.